ಹೆಲೋ ನಮಸ್ಕಾರ ಸ್ನೇಹಿತರೆ, welcome to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ಇಂದಿನ ವಿಚಾರ ಏನು ಅಂತ ಅಂದರೆ, ಹುಟ್ಟಿದಾಗಲಿಂದ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅಂದರೆ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆಲ್ಲ ಹೀಗೆ ಸಪೋರ್ಟ್ ಮಾಡಿ. ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದ್ರೆ ಅವರು ಫಿಸಿಕಲಿ, ಮೆಂಟಲಿ ಎರಡರಲ್ಲೂ ತುಂಬ ಸದೃಢವಾಗಿ ಬೆಳವಣಿಗೆ ಹೊಂದುತ್ತಾರೆ. ಹಾಗಾಗಿ ನಮ್ಮ ಮಕ್ಕಳನ್ನ ನಿದ್ದೆ ಮಾಡಿಸ್ಬೇಕು. ನವಜಾತ ಶಿಶುಗಳು 0 to 3 months ತನಕ ನಿದ್ದೆ ತುಂಬಾ ತುಂಬ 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 ಕಡಿಮೆ ಇರುತ್ತೆ. ಹಾಗಾಗಿ ಈ ನಿದ್ದೆನ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ನಿದ್ದೆ ಮಾಡಿಸ್ಬೇಕು ಅಂದರೆ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ನೋಡೋಣ. ಮಕ್ಕಳು ನಿದ್ದೆ ಮಾಡದೇ ಇರೋದಕ್ಕೆ ಹಲವಾರು ರೀಸನ್ಸ್ ಇದೆ. ಅದರಲ್ಲಿ ಮೇನ್ ರೀಸನ್ಸ್ ಏನಿರ್ಬೋದು ಅಂದರೆ ಕೋಲಿಕ್ ಪೇಯ್ನ್ ಇರ್ಬೋದು, ಇನ್ನೊಂದು ಇಯರ್ ಪೇಯ್ನ್ ಇರ್ಬೋದು, ಅಥವಾ ನೋಸ್ ಬ್ಲಾಕ್ ಆಗಿರುವಂಥದ್ದು ಇರ್ಬೋದು, ಮತ್ತು ಗ್ಯಾಸ್ ಆಗಿ ಹೊಟ್ಟೆಯಲ್ಲಿ ಏನೋ ಸಂಕಟ ಆಗ್ತಾ ಇರ್ಬೋದು. ಈ ಥರ ತುಂಬ ಹಲವಾರು ರೀಸನ್ಸ್ ಇದೆ. ಅದರಲ್ಲೂ ಇನ್ನೊಂದು ಮೇಯ್ನ್ ರೀಸನ್ ಏನಪ್ಪ ಅಂತ ಅಂದರೆ, ತಾಯಿ ಗರ್ಭದಲ್ಲಿದ್ದಾಗ ಮಗು 9 ತಿಂಗಳು ಹೇಗಿರುತ್ತಪ್ಪ ಅಂದರೆ, ತಾಯಿ ಯಾವಾಗ ಆ್ಯಕ್ಟಿವ್ ಇರ್ತಾಳೋ ಆಗ ಮಗು ಮಲಗಿರುತ್ತೆ. ತಾಯಿ ಯಾವಾಗ ಮಲಗಿರ್ತಾಳೋ ಆವಾಗ ಮಗು ಆ್ಯಕ್ಟಿವ್ ಆಗುತ್ತೆ. ಅಂದರೆ ತಾಯಿ ಯಾವಾಗ ಎಚ್ಚರವಾಗಿರ್ತಾಳೆ? ಮಾರ್ನಿಂಗ್ ಟೈಮು ಬೇಬಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರುತ್ತೆ ಹೊಟ್ಟೆಯಲ್ಲಿ. ಹಾಗೆ ತಾಯಿ ನೈಟ್ ನಿದ್ದೆ ಮಾಡಿದಾಗ ಮಗು ಹೊಟ್ಟೆಯಲ್ಲಿ ಆವಾಗ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆಟ ಆಡಿಕೊಂಡು ಇರುತ್ತೆ. ಈ ರೀಸನ್ಸಿಂದ ಮಗು 0 to 3 months ಹುಟ್ಟಿದ ಮೇಲೆ 0 to 3 months ನಿದ್ದೆ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಈ ಎನ್ವಿರಾನ್ಮೆಂಟ್ಗೆ, ಈ ಪರಿಸರಕ್ಕೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ ಟೈಮ್ ತೊಗೊಂಡಾಗ ಆ 3 months ಏನಿದೆ ಲೈಫಲ್ಲಿ, ಆ ಮಗು ಲೈಫಲ್ಲಿ, ಅದನ್ನು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು, ನಾವು ಆ ಮಗುನ ಅರ್ಥ ಮಾಡಿಕೊಂಡು ನಾವು ಮಗುನ ನೋಡ್ಕೊಂಡಿದ್ದೀವಿ ಅಂತಂದರೆ ಹ್ಯಾಪಿ ಬೇಬಿ ಆಗುತ್ತೆ, ಹ್ಯಾಪಿ ಮಾಮಿಯನ್ನು ಆಗ್ತೀವಿ. ಹಾಗಾಗಿ ತಾಯಿಯಂದ್ರಿಗೆ ಕೆಲವೊಂದು ಟಿಪ್ಸ್ ಕೊಡ್ಬೋದಾದರೆ, first of all first point ಏನಪ್ಪ ಅಂದರೆ ಕ್ರಿಯೇಟ್ ಅ ಬೆಡ್ ರೊಟೀನ್. ಅಂದರೆ ನಾವು ಒಂದು ಬೆಡ್ ರೊಟೀನ್ನ ಕ್ರಿಯೇಟ್ ಮಾಡಬೇಕು ಮಗುಗೆ. ಯಾವ ಥರ ಕ್ರಿಯೇಟ್ ಮಾಡಬೇಕು? First of all night ಆಗಿದ ತಕ್ಷಣ ಮಗುಗೆ ಆಯಿಲ್ ಮಸಾಜ್ ಮಾಡುವಂಥದ್ದು ಅಥವಾ ಹೊಟ್ಟೆ ಮಸಾಜ್ ಮಾಡುವಂಥದ್ದು, ಮತ್ತು ಬಾತ್ ಟೈಮ್. ಅಂದರೆ ನಮ್ಮ ಇಂಡ್ಯಾದಲ್ಲಿ ತುಂಬ ಜನ ನಮ್ಮ ಸಂಪ್ರದಾಯದ ಪ್ರಕಾರ ಕಾಮನ್ನಾಗಿ ನೈಟ್ ಸ್ನಾನ ಮಾಡಿಸೋದು ಸ್ವಲ್ಪ ಕಡಿಮೆನೇ ಮಕ್ಕಳಿಗೆ. ಬಟ್ ನೈಟು ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ದೀವಿ ಅಂದರೆ ಮಕ್ಕಳ ಸ್ಲೀಪಿಂಗ್ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ. First point. ಇನ್ನು ಸೆಕೆಂಡ್ ಪಾಯಿಂಟ್ ಏನಂದರೆ ಸ್ವ್ಯಾಡಲ್ ಮಾಡೋದು. ಅಂದರೆ ಸ್ವ್ಯಾಡಲ್ ಮಾಡೋದು ಅಂದರೆ ಮಗುನ ಈ ಮಸ್ಲಿನ್ ಕಾಟನ್ ಕ್ಲಾತ್ ಬರುತ್ತೆ, ಅದರಲ್ಲಿ ಫೋಲ್ಡ್ ಮಾಡಿ ಮಗುನ ಮಲಗಿಸುವಂಥದ್ದು. ಈ ಮಲಗಿಸೋದ್ರಿಂದನೂ ಅಷ್ಟೇ ಬೇಬಿ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಹೇಗೆ ನಿದ್ದೆ ಮಾಡುತ್ತೆ ಅಂದರೆ, ತಾಯಿ ಹೊಟ್ಟೆಲೇ ಇದ್ದೀನಿ ಅನ್ನೋ ಒಂಥರ ಫೀಲ್ ಬಂದು ಆ ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ. ಇನ್ನು ಥರ್ಡ್ ಪಾಯಿಂಟ್ ಏನಪ್ಪ ಅಂತಂದರೆ, ನಾವು ಸ್ಲೀಪಿಂಗ್ ರೊಟೀನ್ ಅಥವಾ ಬೇಬಿ ಸ್ಲೀಪ್ನ ಎಸ್ಟಾಬ್ಲಿಷ್ ಮಾಡುವಂಥದ್ದು. ಅಂದರೆ ಯಾವ ಥರ ಇದು ಅಂತ ಅಂದರೆ, ನಾರ್ಮಲಾಗಿ ಮಗುಗೆ ಯಾವಾಗ ಯಾವಾಗ ನಿದ್ದೆ ಮಾಡುತ್ತೆ ಅದನ್ನು ಫಿಕ್ಸ್ ಮಾಡುವಂಥದ್ದು. ಟೈಮಿಂಗ್ಸು ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ, ಬಟ್ ಆದರೆ ನಾವು ಅರ್ಥ ಮಾಡ್ಕೋಬೇಕು ಮಗು ಯಾವಾಗ ಮಲ್ಕೊಳ್ಳುತ್ತೆ, ಈ ಟೈಮಿಗೆ ಮಾರ್ನಿಂಗ್ ಇವಾಗ ಮಲಗುತ್ತೆ, ಇಷ್ಟೊತ್ತಿಂದ ಇಷ್ಟೊತ್ತು ತನಕ ಮಲಗುತ್ತೆ, ನೈಟು ಒಂದಿಷ್ಟೊತ್ತಿಗೆ ಮಲಗುತ್ತೆ ಅಂತ ಅಂದಾಗ ಅದಕ್ಕೆ ನಿದ್ದೆ ಬರ್ತಾ ಇದೆ ಅಥವಾ ಟೈಮ್ ಆಯಿತು ಅಂತ ಹೇಳಿದಾಗ ಅದರ ನಿದ್ದೆಯನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ನಿದ್ದೆ ಬಂದಿದ ತಕ್ಷಣ ಅದನ್ನು ಮಲಗಿಸುವಂಥದ್ದು. ಹಾಗೆ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಮಗುನ ಯಾವಾಗಲೂ ನಮ್ಮ ಜೊತೆನೇ ಇಟ್ಕೊಳ್ಳುವಂಥದ್ದು. ನಮ್ಮ ಇಂಡ್ಯಾದಲ್ಲಿ ಹೇಳ್ತಾರೆ, ನೀನು ಹಾಲು ಕುಡಿಸಿದಾಯ್ತಾ ಸರಿ ತೆಗೆದು ತೊಟ್ಲ್ಗಾಕು, ನೀನು ಜಾಸ್ತಿ ಹೊತ್ತು ಇಟ್ಕೋಬೇಡ ಮಗುನ ಇಟ್ಕೊಂಡ್ರೆ ನಿನ್ನನ್ನೇ ತುಂಬ ಹಚ್ಕೊಂಡ್ಬಿಡುತ್ತೆ, ನೀನು ಮತ್ತೆ ಮುಂದೆ ಕೆಲಸ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ತುಂಬ ತಪ್ಪು. ಯಾಕೆಂದರೆ ನಾವು ಮಗುನ ಯಾವಾಗಲೂ ನಮ್ಮ ಜೊತೆ ಯಾವಾಗ ಇಟ್ಕೋತೀವೋ ಆಗ ಮಗುಗೂ ತಾಯಿಗೂ ತುಂಬ ಬಾಂಡಿಂಗ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ತಾಯಿ ಮಗುಗೆಗೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡೋಷ್ಟು ಅವಳಿಗೆ ಮನಸ್ಥೈರ್ಯ ಅನ್ನೋದು ಬಂದುಬಿಡುತ್ತೆ. ಹಾಗಾಗಿ ಮಗುನ ಯಾವಾಗಲೂ ನಮ್ಮ ಜೊತೆ ಇಟ್ಕೊಂಡ್ರೆ ಮಗುನೂ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಅಮ್ಮನ ಗರ್ಭದಲ್ಲೇ ಇದ್ದೀನಿ ನಾನು ಅನ್ನೋ ಥರ ಸೆಕ್ಯೂರ್ ಫೀಲ್ ಆಗಿ ಅದು ಚೆನ್ನಾಗಿ ನಿದ್ದೆ ಮಾಡುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಮೇಯ್ನ್ ಇಂಪಾರ್ಟೆಂಟು ಬೇಬಿಗೆ ಹಾಲು ಅಂದರೆ ಹೊಟ್ಟೆ ತುಂಬಿದೆಯಾ, ಅದ್ರ ಹೊಟ್ಟೆ ಸ್ವಲ್ಪನೇ ಇರುತ್ತೆ ಅಲ್ವಾ, ಚಿಕ್ಕದಾಗಿರುತ್ತೆ, ಅದರ ಮುಷ್ಟಿ ಎಷ್ಟಿರುತ್ತೋ, ಎಡಗೈ ಅಥವಾ ಬಲಗೈ ಮುಷ್ಟಿ ಎಷ್ಟಿರುತ್ತೋ ಅಷ್ಟು ಮಾತ್ರನೇ ಅದಕ್ಕೆ ಹೊಟ್ಟೆ ಇರೋದು. ಆ ಹೊಟ್ಟೆಗೆ ಕರೆಕ್ಟಾಗಿ ಹೊಟ್ಟೆ ಫಿಲ್ ಆಗಿದೆಯಾ ಅನ್ನೋದನ್ನು ನಾವು ಕನ್ಫರ್ಮ್ ಮಾಡ್ಕೊಬೇಕು. ಈ ಬೇರೆಯವ್ರಿಗೆಲ್ಲ ಹೇಗೆ ಕನ್ಫರ್ಮ್ ಮಾಡ್ಕೊಳ್ಳೋದು, ತಾಯಿಗೆ ಗೊತ್ತಿರುತ್ತೆ ನನ್ನ ಮಗು ಎಷ್ಟು ಊಟ ಮಾಡುತ್ತೆ ಅಥವಾ ಎಷ್ಟು ಹಾಲು ಕುಡಿಯುತ್ತೆ ಅಂತ. ಅದನ್ನು ತಾಯಿಗೆ ಒಂದು ಸ್ವಲ್ಪ ದಿನದಲ್ಲೇ ನನ್ನ ಮಗು ಹಾಲು ಕುಡ್ದಿದ್ಯಾ ಇಲ್ವಾ, ಹೊಟ್ಟೆ ತುಂಬಿದ್ಯಾ ಇಲ್ವಾ ಅಂತ ಅರ್ಥ ಆಗುತ್ತೆ. ಅದನ್ನು ಖಚಿತಪಡಿಸ್ಕೋಬೇಕು. ಯಾಕೆಂತಂದರೆ ಮಗು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂದರೆ ಹೊಟ್ಟೆ ತುಂಬ ಊಟ ಇರಬೇಕಲ್ವ. ನಮಗೆ ಹೊಟ್ಟೆಲಿ ಊಟ ಇಲ್ಲ ಅಂದರೆ ನಿದ್ದೆ ಬರಲ್ಲ. ಇನ್ನು ಆ ಮಗುಗೆ ಬರೀ ಫೀಡಿಂಗ್ ಅಂದರೆ ಬರೀ ಹಾಲನ್ನು ತೊಗೊಳ್ತಾ ಇರುತ್ತೆ, ಹಾಲು ಕುಡಿಯುತ್ತೆ ಸೂಸು ಮಾಡುತ್ತೆ, ಹಾಲು ಕುಡಿಯುತ್ತೆ ಸೂಸು ಮಾಡುತ್ತೆ, ನಾರ್ಮಲ್ ಅಲ್ವಾ. ಸೊ ಹಾಗಾಗಿ ಹೊಟ್ಟೆ ತುಂಬಿದೆಯೋ ಇಲ್ವೋ ಅನ್ನೋದನ್ನು ಗಮನ ಹರಿಸ್ಕೋಬೇಕು. ಇನ್ನೊಂದೇನಪ್ಪ ಅಂತ ಅಂದರೆ, ಮಗು ಮಲಗಿದಾಗ ತಾಯಿ ಮಲಗಬೇಕು, ಮಗು ಮಲಗಿದಾಗ ತಾಯಿ ಮಲಗಬೇಕು. ಹೌದು, ಮಗು ಯಾವಾಗ ನಿದ್ದೆ ಮಾಡುತ್ತೋ ಆಗ ತಾಯಿ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಮಗು ಜೊತೆ ಮಗುನೂ ಚೆನ್ನಾಗಿ ನಿದ್ದೆ ಮಾಡುತ್ತೆ, ತಾಯಿಗೂ ಚೆನ್ನಾಗಿ ನಿದ್ದೆ ಆಗುತ್ತೆ, ಇಬ್ಬರು ಬಾಂಡಿಂಗ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಆದರೆ ಅರ್ಥ ಆಗುತ್ತೆ, ಕೆಲವೊಂದು ಮಾಮೀಸ್ಗೆ ಮನೇಲಿ ಯಾರೂ ಇರಲ್ಲ, ಆ ಮಗು ಮಲಗ್ದಾಗಲೇ ಕೆಲಸ ಮಾಡ್ಕೋಬೇಕು ಅಂಥವ್ರಿಗೆ ಏನೂ ಹೇಳೋಕ್ಕಾಗಲ್ಲ, ಅವರವರ ಪರಿಸ್ಥಿತಿಗಳು. ಆದರೆ ಮಗು ಯಾವಾಗ ಮಲಗುತ್ತೋ ತಾಯಿನೂ ಅವಾಗ ಮಲಗಿದ್ದಾರೆ ಅಂದರೆ ಇಬ್ಬರೂ ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತಾರೆ ಮತ್ತು ತುಂಬ ಎನರ್ಜೆಟಿಕ್ ಆಗಿ ಇರ್ತಾರೆ. ಈ ಎಲ್ಲ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮಗುನೂ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ ಅಂತ ಹೇಳ್ಬೋದು. 0 to 3 months ಪ್ರತಿಯೊಂದು ತಾಯಿಗೂ ತುಂಬ difficulty times, because 1.5 an ಅವರಿಂದ 2 ಅವರ್ಸ್ಗೆ ಒಂದ್ಸತಿ ಫೀಡ್ ಮಾಡ್ತಾನೆ ಇರಬೇಕು ಕಂಪಲ್ಸರಿ. ಮತ್ತು ನೈಟು ಡೇ ಆ್ಯಂಡ್ ನೈಟ್ ಅನ್ನೋದು ಡಿಫ್ರೆನ್ಸೇ ಇರಲ್ಲ. ಕೆಲವೊಂದು ಮಕ್ಕಳು ತುಂಬ ಗಲಾಟೆ ಮಾಡ್ತಾ ಇರ್ತವೆ, ಕೆಲವೊಂದು ಮಕ್ಕಳು ತುಂಬ ಕಾಮಾಗಿರ್ತಾರೆ. ಏನೇ ಆದರೂ ಅದು ನಮ್ಮ ಮಗು ಅಲ್ವಾ, ನಮ್ಮನ್ನು ನಂಬ್ಕೊಂಡು ಬಂದಿರುತ್ತೆ. ಅದು ತಂದೆನೂ ಸಮೇತ ನಂಬ್ಕೊಂಡಿರಲ್ಲ, ತಾಯಿನೇ ನಂಬ್ಕೊಂಡಿರುತ್ತೆ. ಯಾಕೆಂದರೆ ತಾಯಿ ಗರ್ಭದಲ್ಲಿದ್ದೀನಿ ಅಂದಾಗ ನಮ್ಮಮ್ಮ ಇದ್ದಾರೆ, ನನ್ನನ್ನು ನೋಡ್ಕೋತಾರೆ, ನನಗೇನು ಆಗದೆ ಇರೋ ಥರ ನೋಡ್ಕೋತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಮಗುಗಿರುತ್ತೆ. ಹಾಗಾಗಿ ನಾವೆಲ್ಲ ಮಾಮೀಸೂ ಸೂಪರ್ ಮಾಮೀಸ್ ಮತ್ತು ತುಂಬ ಸ್ಟ್ರಾಂಗ್ ಮಾಮೀಸ್ ಅಂತಲೇ ಹೇಳ್ಬೋದು ಎಲ್ಲ ಮಾಮೀಸು. ಹಾಗಾಗಿ ಯಾರೂ ಟೆನ್ಷನ್ ತೊಗೋಬೇಡಿ, ಎಲ್ಲ ಮಕ್ಕಳು ಬೇಗ ಒಂದು 3 ಮಂತ್ಸ್ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ನಮ್ಮ ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗ್ತಾರೆ. ಈ ಥರ ಇದನ್ನು ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಇದು ಯಾರಿಗಾದ್ರೂ ಇಷ್ಟ ಆದರೆ, ಹೆಲ್ಪ್ ಆದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.